Super serving Sarvashree morning SHPL Nargund taluk Kapli ಗ್ರಾಮದಲ್ಲಿ HANAMANTAGOUDA.Y.GIRIYAPPAGOUDRA ಇವರ ಹೊಲದಲ್ಲಿ ಗೋಧಿ ಬೆಳೆಗೆ ನಾವು ಈಗ ಮ್ಯಾಕ್ಸ್, ಬ್ಲ್ಯಾಕ್ ಮ್ಯಾಜಿಕ್ಕು, ಗ್ರೀನು, ನೀಮು ಕೊಟ್ಟಿದ್ವಿ.
ಸ್ವಲ್ಪ ತಡ್ರಿ, ಫೋನ್ ಬಂತು.
ಅದ್ರ ಕೊಟ್ಟಂಥ ಔಷಧ ರಿಸಲ್ಟ್ ಈಗ ಅವ್ರ ರೈತರು ಇಲ್ಲೇ ನಮ್ಮ ಎದುರಿಗೆ ಅದಾರ, ಕೇಳ್ಕೊಳ್ರಿ. ಈಗ ನಾವು SHPL ಕಂಪ್ನಿದು ಪ್ರಾಡಕ್ಟ್ ನಿಮ್ಗೆ ಕೊಟ್ಟಿದ್ವಲ್ಲ, ಈಗ 20 ದಿವಸದಿಂದ ಹೊಡೆದಿರಲ್ಲ, ಕಪ್ಪೋಡಿ ಕದ್ರಡಿದ್ದಾಗ ಹೊಡೆದಿದ್ರಿ ನೀವು.
ಹ್ಞೂ. ಹೊಡೆದ್ವಿ.
ಈಗ ಆದ್ರೆ ಹೊಡೆದಕ್ಕಿಂತ ಈಗ ನಿಮ್ಗೆ ಏನು ಅನಿಸ್ತೈತಿ ಈಗ ಅದ್ರ?
ಈಗೆಲ್ಲ ಕಾಳು ಆಗಿ ಕುಸುಂದ ಇದಾಗತೈತಿ, ತೆನೆ ದಪ್ಪ ಆಗೈತಿ,
ಕಾಳು ಹಾಂ ರಚನೆ ಆಗೈತಿ ತೆನಿ.
ರಚನೆ ಆಗೈತಿ. ತೆನಿನೂ ಈಗ ಅಲ್ಲಿ ಹಾಲು ಕಾಳು ಬೆಳೆಸಿ ಐತೆ ಅದು.
ಹಾಂ, ಏನು ಇನ್ನೊಮ್ಮೆ ಹೊಡೆಯುವಂಥದ್ದು ಏನು ಇದಿಲ್ಲಲ್ಲ?
ಏನಿಲ್ಲ, ಏನಿಲ್ಲ.
ಏನಿಲ್ಲ, ಸುಂಕ ಎಲ್ಲ ಮುಗಿದೋಗೈತಿ, ಕಾಳು ಸೊಕ್ಕಾಗಿದೆ ಎಲ್ಲ, ಇಳುವರಿ ಬರ್ತೈತಿ,
ಹಾಂ, ಸೊಕ್ಕಾಗೈತಿ, ಹಾಲುಗಳು ಬೆಳೆಸೈತಿ.
ಹಾಲುಗಳು ಬೆಳೆಸಿ. ಹಂಗಾರೆ ಇನ್ನೇನು ಹೊಡೆಯುವಂಥದ್ದು ಏನಿಲ್ಲ.
ಇಲ್ಲ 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 ಇಲ್ಲ.
ನಿಮಗೆ ಏನು ಅನಿಸ್ತೈತಿ ಇದು ಈಗ ಔಷಧ ಆರ್ಗ್ಯಾನಿಕ್?
ಎಲ್ಲ ಇದು ರೋಗ ಪಾಗ ಏನೂ ಇಲ್ಲ, ಚಲೋ ಆಗೈತಿ ಒಟ್ಟು.
ಹಾಂ ಹಾಂ, ಕೆಮಿಕಲ್ಸ್ ಮೊದಲು ಕೆಮಿಕಲ್ಸ್ ಹೊಡ್ತಿದ್ರಿ, ಕೆಮಿಕಲ್ಸ್ ಈಗ ಕೆಮಿಕಲ್ಸ್ ಆರ್ಗ್ಯಾನಿಕ್ ಹೊಡೆದ್ರಿ ಈಗ, ಅದಕ್ಕೆ ಇದಕ್ಕೆ ಏನು ಅನಿಸ್ತೈತಿ ನಿಮ್ಗೆ ರೀ?
ಹ್ಞೂ. ಅದಕ್ಕೆ ಇದಕ್ಕಂದ್ರೆ ಈಗ ಟಾನಿಕ್ ಆದಂಗೆ ಪೀಕು ಗನ ಚಲೋ ಐತಿ ಒಟ್ಟು.
ಹ್ಞೂ, ಈಗ ಕಡ್ಲಿದೊಂದು ಅದು ಕಡ್ಲಿನೂ ಅದು ನೀವು ನಿಮ್ದು ಅದೇ ಹೊಲ, ಅದು ಔಷಧನೂ ಅದನ್ನು ಅದು ಅದಕ್ಕೂ ಆರ್ಗ್ಯಾನಿಕ ಕೊಟ್ಟಿದ್ವಿ, ಇದಕ್ಕೂ ಆರ್ಗ್ಯಾನಿಕ ಕೊಟ್ಟಿವಿ.
ಹೌದು. ಹ್ಞೂ.
ಕಡ್ಲಿಗೆ ಇದಕ್ಕೆ ನೋಡಕತ್ತೀರಿ, ನಿಮ್ಗೆ ಏನು ಅನಿಸ್ತೈತಿ? ಎಲ್ಲ ಸರಿ ಅನಿಸ್ತೈತ್ಯಾ?
ಏ ಸರಿ ಅನ್ನಿಸ್ತೈತೆ, ಸರಿ ಅನ್ನಿಸ್ತೈತೆ.
ಹಾಂ, ಆತು. ಇದು ಗೋಧಿದೂ ಗೋಧಿ ಬೆಳೆಗಾರರಿಗೆ ನೀವು ಒಟ್ಟು ಹೇಳ್ರಿ, ರೈತರಿಗೆ ಹೇಳಿ ನೀವು ಒಟ್ಟು ಕನ್ವಿನ್ಸ್ ಮಾಡಿರಿ.
ಆಯ್ತು, ಆಯ್ತು,
ಈಗ ನೀವು ಅದನ್ನು ಸಾವಯವ ಯಾವಾಗಲೂ ಕೆಮಿಕಲ್ಸ್ ಹೊಡೆದು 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 ನಿಮ್ಮ ಭೂಮಿ ಫಲವತ್ತತೆ ಕಳ್ಕೊತೈತಿ. ಇದನ್ನು ಒಂದು 2 ವರ್ಷ ನೀವು ಹೊಡೆದ್ರಿ ಅಂದ್ರೆ ಮತ್ತೆ ಹೆಚ್ಚಿನ ಇಳುವರಿ ಬರ್ತೈತಿ.
ಹ್ಞೂ ಹ್ಞೂ.
ಆದ ಕಾರಣ ನೀವು ನಿಮ್ಗೆ ಸರಿ ಅನ್ಸತ್ತಲ್ಲ SHPL products?
ಹೌದು, ಸರಿ ಸರಿ ಐತಿ, ಸರಿ ಆಗೈತಿ.
ಆಯ್ತು, ತುಂಬ ಧನ್ಯವಾದಗಳು.
ಹ್ಞೂ.